ಸತ್ಯದಾರ ಮಾರ
ಹೌದ್ ಹೌದವ.
ಮಾರ ನಮ ಹಾಡಿನ ಬೇದ ಲೇಖ
ಹಾಡಿನ ಭೇದ ಲಿದ್ದ ನಮ ಹಾಡಿನ ಮಣಿಯ ಲಿದ್ದ.
ಹಾಡಿನ ವೇದ ಲೇತಾವೋ ನಮ ಹಾಡಿನ ಮನೆಯ ಲೇತಾವೋ.
ಹಾಡಿನ ಭೇದ ಲಿದ್ದ ನಮ ಹಾಡಿನ ಮಣಿಯ ಲಿದ್ದ.
ಏ ಕಾಂಬಳ ಪಯಲ ಕಾಂಬಳ ಹಾಲು ಮಾತದನ ಕಾಂಬಳ.
ಹಾಲು ಮಾತದನ ಕಂಬಳು.
ಏ ಹಾಲು ಮಾತದನ ಕಂಬಳ ಎದ ಹಾವಾಗಿ ಹರದಾಡು ಕಂಬಳ.
ಹಾಲು ಮಾತದನ ಕಂಬಳ ಇದು ಹಾವಾಗಿ ಹರಿದಾಡ ಕಂಬಳ.
ಏ ಹಾವಾಗಿ ಹರದಾಡು ಕಂಬಳ ಎದ ಚೋಳಾಗಿ ಚಿಮ್ಮ್ಯಾಡು ಕಂಬಳ.
ಹಾವಾಗಿ ಹರಿದಾಡು ಕಂಬಳ ಇದು ಚೋಳಾಗಿ ಚಿಮ್ಮ್ಯದ ಕಂಬಳ.
ಏ ಚೋಳಾಗಿ ಚಿಮ್ಮ್ಯಾಡು ಕಂಬಳ ಎದು ಬೆಂಕಿಯಾಗಿ ಉರದಾಡು ಕಂಬಳ.
ಚೋಳಾಗಿ ಚಿಮ್ಮ್ಯದ ಕಂಬಳ ಇದು ಬೆಂಕಿಯಾಗಿ ಹರಿದಾಡು ಕಂಬಳ.
ಏ ಒನ್ನೋಟಗೆ ಅಂಕನ ಗೌಡಗ ಸಂತನ ಕೊಟ್ಟದ ಕಂಬಳ.
ನೋಟಿಗೆ ಕನಗೌಡಗ ಸಂತಾನ ಪಟ್ಟದ ಕಂಬಳ.
ಏ ದೈಗೊಂಡ ಗೌಡಗ ನೋಡ ಪಾಲಿ ಸಿರಿತನ ಕೊಟ್ಟದ ಕಂಬಾಳು.
ಕೈಗೊಂಡ ಗೌಡಗ ನೋಡಪ್ಪ ಸಿರಿತನ ಪಟ್ಟದ ಕಂಬಾಳು.
ಏ ನಮ್ಮ ಗುರುವಿನ ಮಾರ್ಗವ ಎನ ಯಾವಲಿ ಏಳು ತಾವೇನೋ.
ನಮ್ಮ ಗುರುವಿನ ಮಾರಗೋಯಿನ ಯಾವ ನೀರವು ತಾವೇನು.
ಏ ಆಗಿನ ಯಾಳೆದೊಳಗೆ ನಾಲಿ ಚಂದನಗಿರಿಯ ಊರಾಗೋ.
ಆಗಿನ ಬೆಳಗ್ಗೆ ಯಾವ ನೀರವು ತಾವೇನು.
ಏ ಚಂದನಗಿರಿಯ ಊರಾಗೋ ಅಲ್ಲಿ ಲಿಂಗ ಬೀರನ ದೇವಾರೋ.
ಚಂದನಗಿರಿಯ ಊರಾಗ ಲಿಂಗ ಬೀರನ ದೇವರ,
ಏ ಲಿಂಗ ಬೀರನ ದೇವರೋ ಎನ್ನ ಮಾಯದ ಮಠದಿನ ಕರೆದಾರೋ.
ಲಿಂಗ ಬೀರನ ದೇವರ ಮಾಯನ ಮರದಿನ ಕರದಾನು.
ಏ ಬಾರೆ ಬಾರೆ ಕೋಮಾಲಿ ಎನ್ನ ಕಾಮದ ಹಂಡೆ ಕಾಸಲ್ಲ.
ಬಾರೆ ಬಾರೆ ಕೊಬಲಿ ಮಾಯದ ಹಂಡೆ ಕಸಲ್ಲು,
ಏ ಕಾಮದ ಹಂಡೆ ಕಾಸಲ ದೇವಿ ಭೀಮದ ಹಂಡೆ ಬೆರ್ಚಾಳು.
ಕಾಮದ ಹಂಡೆ ಕಸಲ ದೇವಿ ಭೀಮದ ಹಂಡೆ ಕಸಾಳು.
ಏ ದೇವರ ಮಡದಿ ಕೋಮಾಲಿ ಕಾಮದ ಹಂಡೆ ಕಾಸ್ಯಾಳು.
ದೇವರ ಮಡಿ ಕೊಬಲಿ ಕಾಮದ ಹಂಡೆ ಕಸಾಳು,
ಏ ಕಾಮದ ಹಂಡೆ ಕಾಸ್ಯಾಳ ದೇವಿ ಭೀಮದ ಹಂಡೆ ಬೆರ್ಸ್ಯಾಳು.
ಕಾಮದ ಹಂಡೆ ಕಸ ದೇವಿ ಭೀಮದ ಹಂಡೆ ಕಸಾಳು.
ಏ ನಮ್ಮ ಗೌರವಿನ ಮಾರಾಗೋ ಬಂದ ಎಲ್ಲಿಗೆ ನಿಂತಾವು.
ನಮ್ಮ ಗುರುವಿನ ಮರಗ ಬಂದ ಇಲ್ಲಿಗೆ ನಿಂತಾವ,
ಏ ದೇವಿ ಸಿದ್ಧರ ಮಾರಾಗೋ ಹಾಡಿದ್ರ ಮುಂದುಳ್ದಾವು.
ಸಿದ್ಧರ ಮರಗ ಬಂದ ಇಲ್ಲಿಗೆ ನಿಂತಾವ.
ಏ ಮಾತಿಲಿ ಹೇಳನ ಮಾಳನ್ನು ಇನ್ನು ಕವಿತ ಕಟ್ಟನ ಬೋಳನ್ನು.
ಮತ್ತೆ ಮರಗ ಪವಿತ್ರ ಕಟ್ಟಡ ಬಾಳನ್ನು.
ಕವಿತ ಕಟ್ಟನ ಕಳಸ ಎಟ್ಟನ ಒಳವ ಜಾಗಿ ನನ್ನ ಗೌಡನು ದೇವರು ಬಂದನಗೆ. ಆ
ಒಂದು ಸ್ವಲ್ಪ ಏನ ನಿಮ್ಮ ಮಕ್ಕಳಲ್ಲಿ ಯಾಕಪ್ಪ ಅಂದ್ರ ನಿಮ್ಮ ಮನಿಯೊಳಗ ಮಕ್ಕಳ ಯಾವ ರೀತಿ ತಪ್ಪು ಮಾಡಿದ್ರ, ಯಾವ ರೀತಿ ನಿಮ್ಮ ಉಡಿ ಒಳಗ ಹಾಕೊಂಡ ಅವನು ಯಾವ ರೀತಿ ಸಲುತ್ತೀರಿ ಅಂತ ತಿಳ್ಕೊಂಡು ಅದೇ ರೀತಿಯಾಗಿ ಯಾಕಪ್ಪ ಅಂತಂದ್ರ ಸೂರ ಯಾರ ಕೈಯಂದು ಅಲ್ಲ.
ಹಾ ಹಾ ಹೌದು. ಹಾ ಏನಾಗೈತ್ರಿ? ಹೌದು.
ಯಾಕಪ್ಪ ಅಂತಂದ್ರ ಒಂದು ಸಂಧಿಗೆ ಬೀಳ್ಬೋದು, ಇನ್ನೊಂದು ಸಂಧಿಗೆ ಬರ್ಬೋದು.
ಹಾ ಹಾ ಇನ್ನು ಹೌದು.
ಅದು ಭಗವಂತನ ಆಟ.
ಹಾ ಹಾ ಏನಾಯ್ತ್ರಿಪ್ಪ?
ಅದಕ್ಕ ಈ ಯಾಕಪ್ಪ ಅಂತಂದ್ರ ಈ ನಮ್ಮ ನಿಮ್ಮ ಮಗನ ಸೂರ ಇವತ್ತು ಬೀಳ್ತೈತಪ್ಪ ಅಂತಂದ್ರ ಮುಂದಿನ ಸಂಧಿಗೆ ಬರ್ಬೋದು.
ಹೌದು. ಹಾ ಹಾ
ಆ ಮಡ್ಡಿ ಸಿದ್ದೇಶ್ವರ ಕೃಪಾ ಆಶೀರ್ವಾದ, ಅಮೋಘ ಸಿದ್ಧನ ಕೃಪಾ ಆಶೀರ್ವಾದ, ಮಾಣಿಂಗೇಶ್ವರ ಕೃಪಾ ಆಶೀರ್ವಾದ, ಬೀರ ಸಿದ್ದೇಶ್ವರ ಕೃಪಾ ಆಶೀರ್ವಾದ ಇತ್ತಪ್ಪ ಅಂತಂದ್ರ ಬರ್ಬೋದು.
ಹೌದು. ಹಾ ಹಾ ಹೌದು.
ಆದ್ರ ಇದು ಹೆಂಗದಪ್ಪ ಅಂತಂದ್ರ ಹಾಲು ಮತದ ಹಾಡಿಕೆ ಸಪ್ತೇಳು ಸಮುದ್ರ ದಾಟಿ ಯಾಕಪ್ಪ ಅಂತಂದ್ರ ಅಂತ ಪವಾಡ ಸಿದ್ರ ಪವಾಡ ಮಾಡ್ಯಾರ.
ಏನಾಯ್ತ್ರಿಪ್ಪ? ಹೆಂಗ್ರಿಪ್ಪ? ಹಾ ಹಾ ಹೌದು.
ಅಂತ ಸಿತಾಳವನ್ನ ತಂದ ದೇವರಿಗೆ ಎರ್ದಾರ.
ಹಾ ಹಾ ಹೌದು.
ಅಂತ ಘಟನೆ ನಡೆದ ಅಂದ ಬಳಿಕ ಅಂತಾರ ದೇವ ದೇವತೆಗಳಿಗೆ ಕಷ್ಟ ಬಿಟ್ಟಿಲ್ಲ.
ಹಾ ಹಾ
ಇನ್ನು ನಾವು ನೀವು ಇಲ್ಲಿ ಕರಿತಿಲ್ಲ ಮನ್ನವ್ರು ನಮ್ಗೆ ಹೆಂಗ ಬಿಡಾಕ ಸಾಧ್ಯದ?
ಹೌದಲ್ರಿಪ್ಪ.
ಅದಕ್ಕೆ ಒಂದು ಮಾತು ಹೇಳೋದೈತಿ.
ಏನಂತ?
ಅದಕ್ಕ ಇದೇ ಕೊಲ್ಲಿಪಾಕಿ ಗ್ರಾಮದಲ್ಲಿ ಯಾರು ಹುಟ್ಟಿ ಬಂದ್ರು?
ಏನ್ರಿಪ್ಪ? ಏನಾಗ್ಯದ? ಯಾರಿಪ್ಪ?
ಜಗದ್ಗುರು ರೇವಣಾ ಸಿದ್ದೇಶ್ವರರು ಹುಟ್ಟಿ ಬಂದರು.
ಹೌದು.
ಅವರಿಂದ ಯಾರಪ್ಪ ತಂದ್ರ ರೇವಣ ಸಿದ್ದೇಶ್ವರರು ಐವತ್ತಾರು ದೇಶಗಳನ್ನ ಸಂಚಾರ ಮಾಡಿ ಬರುವ ಹೊತ್ತಿನೊಳಗ ಯಾವ ತಂದೆ ಭರಮದೇವರ ತಾಯಿ ಸೂರಮದೇವಿದಿಂದ ಗರ್ಭದಿಂದ ಹುಟ್ಟಿ ಬಂದಿರತಕ್ಕಂಥ ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕ ಶಿರಾಡೋಣ ಗ್ರಾಮದಲ್ಲಿ ಕರಿತಲಿ ಮಾನವರು ಇವತ್ತಿನ ದಿವಸ ಹುಟ್ಟಿ ಬಂದಾರಪ್ಪ ಅಂತಂದ್ರ ಯಾಕಪ್ಪ ಅಂತಂದ್ರ ನಮ್ಮಲ್ಲಿ ಅಜ್ಞಾನದ, ನಮ್ಮಲ್ಲಿ ಜ್ಞಾನದ.
ಹಾ ಹಾ ಯಾರಿಪ್ಪ? ಹೌದು. ಯಾರಿಪ್ಪ? ಆಹಾ ಆಹಾ ಏನಾಗೈತ್ರಿ? ಆಹಾ
ಯಾವ ತಿಳ್ಕೊಂಡಾನ ಅವನಲ್ಲಿ ಜ್ಞಾನದ, ಯಾವ ತಿಳ್ಕೊಂಡಿಲ್ಲ ಅವ ಅಜ್ಞಾನಿಯಾಗೇ ಉಳ್ದಾನ.
ಯಾ ಹೌದು. ಅವನಲ್ಲಿ ಜ್ಞಾನ ಇಲ್ಲ. ಹೌದಪ್ಪ.
ಅದಕ್ಕ ಅಂತ ಸಿದ್ಧರು ಇವತ್ತು ಏನು ಮಾಡ್ಯಾರಪ್ಪ ಅಂತಂದ್ರ ಅದೇ ಲಿಂಗ ಭೀರಣ ದೇವ್ರ ಯಾಕಪ್ಪ ಅಂತಂದ್ರ ಗುರುವಿನ ಗುಳ್ಳ ಕೊಳ್ಳಾಗ ಕಟ್ಕೋರೋ ಮಳ್ಳ.
ಏನ್ ಮಾಡ್ಯಾರಿಪ್ಪ? ಏನ್ ಮಾಡ್ಯಾನ? ಆಹಾ ಹಾ ಹಾ
ಯಾಕಪ್ಪ ಅಂತಂದ್ರ ಗುರುವಿನಿಂದ ಮಂತ್ರ ದೀಕ್ಷೆ ತಗೊಂಡ್ರ ಮಾತ್ರ ಜ್ಞಾನ ಹುಟ್ಟುತ್ತದ.
ಯಾಕ್ರಿಪ್ಪ?
ಗುರುವಿನ ದೀಕ್ಷೆ ತಗೊಲಿಕ್ಕಂದ್ರ ಜ್ಞಾನ ಹುಟ್ಟಕ ಸಾಧ್ಯ ಇಲ್ಲ.
ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಹಿಂದ ಗುರು ಇರಬೇಕು, ಮುಂದೆ ಶಿಷ್ಯನ ಗುರಿ ಇರಬೇಕಂತ ಹೇಳ್ಯಾರ.
ಯಾಕ್ರಿಪ್ಪ? ಹೌದು.
ಅದೇ ರೀತಿಯಾಗಿ ಯಾವ ಲಿಂಗ ಬೀರಣ ದೇವರ ಯಾವ ರೇವಣ ಸಿದ್ದೇಶ್ವರರ ಜೋಡಿ ಯಾಕಪ್ಪ ಅಂತಂದ್ರ ಮಂತ್ರ ದೀಕ್ಷೆಯನ್ನು ತಗೊಂಡು ಐವತ್ತಾರು ದೇಶಗಳನ್ನ ಸಂಚಾರ ಮಾಡಿ ಯಾಕಪ್ಪ ಅಂತಂದ್ರ ಹಗಲಿ ಹನ್ನೆರಡು ವರ್ಷ, ಎರಡು ಹನ್ನೆರಡು ವರ್ಷ ಎಲ್ಲಿ ತಪಸ್ಸು ಮಾಡಿದರು?
ಏನಾಯ್ತ್ರಿ? ಏನ್ ಮಾಡ್ಯಾನ್ರಿಪ್ಪ? ಹಾ ಹಾ ಹೌದು. ಆಹಾ ತಪಸ್ ಮಾಡ್ಯಾನ.
ಇದೇ ಯಾವ ಬೆಳಗಾವ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೋಡಾಗೇರಿ ಗುಡದಲ್ಲಿ ತಪಸ್ಸರಿ ಮಾಡಿದ, ಎತ್ತರ ಸಂಬಂಧ ಮಾಡಿದ.
ಆಹಾ ಎತ್ರ ಸಂಬಂಧ ಮಾಡಿದ್ರಿಪ್ಪ?
ಯಾಕಪ್ಪ ಅಂತಂದ್ರ ಅಂತ ಭಗವಂತನ ಯಾಕಪ್ಪ ಅಂತ ಉರಿ ಮಾರಿ ದೇವರ, ಉಕ್ಕರಗಣ ದೇವರ, ಹರಿವೆ ಹಾವಿನ ಗಂಡ, ಉರುವೆ ಕಿಚ್ಚಿನ ಗಂಡ.
ಯಾಕ್ರಿಪ್ಪ? ಆಹಾ ಹಾ ಹಾ
ಯಾಕಪ್ಪ ಅಂತಂದ್ರ ಲಿಂಗ ಬೇರಣ ದೇವರ ಎಂತ ಜಗತ್ತಕ್ಕ ಜಗತ್ತು ಗುರು ಅನಿಸಿಕೊಂಡಿರ್ತಾರೆ ರೇವಣ ಸಿದ್ಧ.
ಏನ್ ಮಾಡ್ಯಾನ್ರಿ? ಆಹಾ
ಅಂತವ್ ನನ್ನ ಗುರು ಆಗ್ಯದ, ಅವನ ಶಿಷ್ಯ ನಾ ಆಗಿದ್ದೇನೆ ಅಂದಬೇಕ, ನನ್ನ ಶಿಷ್ಯ ಎಂತವ್ ಇರ್ಬೇಕಂತ ತಿಳ್ಕೊಂಡು ಶಿಷ್ಯನ ಸಂಬಂಧ ತಪಸ್ಸು ಮಾಡದ ಎಲ್ಲಿ?
ಆಹೋ ಎಂತವ್ ಇರ್ಬೇಕ್ರಿಪ್ಪ?
ಗೋಡಾಗಿರಿ ಗುಡ್ಡದೊಳಗ.
ಹಾ ಹಾ ಏನಾಯ್ತ್ರಿಪ್ಪ?
ಅವಾಗ ಯಾವಾಗ ಎಲ್ಲಿ ಭೇಟಿ ಆಯ್ತು?
ಎಲ್ಲಿ?
ಯಾವ ಸಿದ್ಧ ಮಾಳಿಂಗರಾಯನ ಗುರ್ತ ಹಿಡ್ಕೊಂಡು ಒಂದು ಕೆರೆ ಒಳಗ ಶಿಷ್ಯನ ಭೇಟಿ ಗುರುವಿನ ಭೇಟಿ ಆಗ್ಯದ ಆಗ್ಯದ.
ಆಹಾ ಹೌದು. ಹಾ ಹೌದು.
ಆದ ಬಳಿಕ ಈ ಜಗತ್ತದೊಳಗ ಅವರ ಕೀರ್ತಿ ಉಳ್ದದ.
ಉಳ್ದೈದ್ರಿ.
ಅದಕ್ಕೆ ಯಾಕಪ್ಪ ಅಂತಂದ್ರ ಅದೇ ಯಾವ ಸಿದ್ಧ ಮಾಳಿಂಗರಾಯ ಇದ್ದಾವ, ಕೆಟ್ಟ ಬೀರ ದೇವರಿದ್ದಾವ, ಕಾಡಬಾರ್ದು ಕಾಡಿದ್ರು ಕೂಡ, ಬೇಡಬಾರ್ದು ಬೇಡಿದ್ರು ಕೂಡ.
ಯಾಕ್ರಿಪ್ಪ? ಏನ್ ಮಾಡ್ಯಾನ? ಆಹಾ.
ಯಾವ ವರ್ತಿ ನಿಂಬ್ಯಾಳ ಗುಡ್ಡಕ್ಕೆ ಹೋಗಿ ಹುಲಿಗಿನ್ನದೊಂದು ತಂದು ಉಣಿಸಿ ಸ್ವಾಮಿ ಬೇರಾಗಿ ಸೌದು ಸಿರಗಂಧ ಕೊಡ್ಡಾಗಿ ನವುದು ಗುರುವಿನ ಪಾದಿನ ಧೂಳಾಗಿ ದುಡಿದು ಯಾವ ಸೊಲ್ಲಾಪುರ ಜಿಲ್ಲೆಯ ಮಂಗಳೇವಾಡಿ ತಾಲೂಕಿನ ಸುಕ್ಷೇತ್ರ ಯಾವ ಹುಲಜಂತಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಯಾವ ನನ್ನ ಸಿದ್ದಮಾಳಿಂಗರನ ಪಾದಕ ಕೂಡ ಅನಂತ ಕೋಟಿ ದೀರ್ಘ ದಂಡ ಪ್ರಣಾಮಗಳನ್ನು ಸಲ್ಲಿಸ.
ಹಾ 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 ಯಾರ? ಹೌದು. ಹಾ ಹಾ